ಅದಕ್ಕೆ ಬದ್ಧವಾಗಿದ್ದೀವಿ ಈಗಲೂ ಕೂಡ ಅನ್ನುವಂತಹ ಸಂದೇಶ. ಭಯೋತ್ಪಾದನೆಯನ್ನ ಮಟ್ಟ ಹಾಕುವುದೇ ನಮ್ಮ ಪ್ರಮುಖ ಉದ್ದೇಶ. Operation Sindoor ಫೋಟೋ ಹಂಚಿಕೊಂಡಿದ್ದಾರೆ ವಿದೇಶಾಂಗ ಸಚಿವ. ತಮ್ಮ ಎಕ್ಸ್ ಖಾತೆಯಲ್ಲಿ ಜೈ ಶಂಕರ್ ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಮಾಡಿದ್ದಾರೆ. ಭಾರತ ಭಯೋತ್ಪಾದನೆ ಯಾವತ್ತೂ ಕೂಡ ಸಹಿಸೋ ಮಾತಿಲ್ಲ, ಆ ನಿಲುವಿಗೆ ನಾವು ಈಗಲೂ ಕೂಡ ಬದ್ಧವಾಗಿದ್ದೀವಿ ಅಂತ ಒಂದಷ್ಟು ಸಾಕ್ಷಿಗಳ ಸಮೇತ ಪೋಸ್ಟ್ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಭಾರತ ಯಾವಾಗ್ಲೂ ಕೂಡ ನೋಡಿ ಸಿಂಧೂರ, Operation Sindoor ಅನ್ನುವಂಥದ್ದು. ಮತ್ತೆ ನಾವು ಗಮನಿಸಬೇಕು, ಆ ಸಿಂಧೂರದಲ್ಲಿ ಹಣೆಬೊಟ್ಟು ಅಲ್ವಾ, ಅದನ್ನ ಇಟ್ಟು ಜೈಶಂಕರ್ ಅವರು ಪೋಸ್ಟ್ ಮಾಡಿದ್ದಾರೆ.
ಹ್ಮ್ ಆ okay, the world must show zero tolerance for terrorism ಅಂತ ಪೋಸ್ಟ್ ಹಾಕಿದ್ದಾರೆ.
ಹಾ,
Operation ಸಿಂಧೂರ ಅಂತ ಫೋಟೋವನ್ನ ಹಾಕೋದ್ರ ಮೂಲಕ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ.
ಸಿಂಧೂರ. ಹ್ಮ್
ಇನ್ನು ಈ ಮಧ್ಯೆ ಕೆಲವೊಂದು ಅಪ್ಡೇಟ್ಸ್ ಬರ್ತಾ ಇದೆ.
ಹ್ಮ್
Border districts of Punjab, Firozpur, Pathankot ಮತ್ತು ಅಮೃತ್ಸರ್, ಇಲ್ಲಿ ಶಾಲಾ ಕಾಲೇಜುಗಳು ಬಂದ್ ಆಗಿವೆ. ಯಾಕೆ ಅಂತಂದ್ರೆ Pakistan ಮತ್ತು ಇಂಡಿಯಾದ ನಡುವೆ ಇರುವಂತಹ ಟೆನ್ಷನ್ಸ್.
ಹ್ಮ್
ಸೊ ಸುಮಾರು ಫಿರೋಜ್ಪುರ್ ಭಾಗದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಗಳ ಸ್ಕೂಲ್ ಕಾಲೇಜುಗಳು ಕೂಡ ಕ್ಲೋಸ್ ಆಗಿರ್ತವೆ. ಪಠಾನ್ಕೋಟ್, ಅಮೃತ್ಸರ್ ಮತ್ತು ಫಿರೋಜ್ಪುರ್ ಈ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ದಾಳಿಗಳು ಅಥವಾ ಸಂಭಾವ್ಯ ಎದುರಾಗಬಹುದಾದಂತಹ ಪ್ರತಿರೋಧದ ಹಿನ್ನೆಲೆಯಲ್ಲಿ.
ಹ್ಮ್ ಹ್ಮ್
ಇನ್ನು ನಾವು ಆವಾಗಲೇ ಹೇಳಿದ ಹಾಗೆ ಎಸ್ ಜೈಶಂಕರ್ ಅವರು ಟ್ವೀಟ್ ಮಾಡಿದ್ದಾರೆ, world must show zero tolerance for terrorism.
ಹ್ಮ್
ಯಾಕೆ ಅಂತಂದರೆ ಅವರಿಗೆ ಗೊತ್ತು, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಅವರು. ಸೊ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಈ ರೀತಿಯಾದಂತಹ ದಾಳಿಗಳನ್ನ ಖಂಡಿಸುವಂತಹ ದೇಶಗಳು ಬಹಳ ಇವೆ.
ಹೌದು.
ಈಗಾಗಲೇ ಅಮೆರಿಕ ಮತ್ತು ರಷ್ಯಾ Pakistan ಕ್ಕೆ ಏನೋ ಪ್ರಾಮಿಸಸ್ ಮಾಡಿವೆ ಮತ್ತು ಭಾರತ ಒಂದು ಸೂಪರ್ ಪವರ್ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಕಾಂಪಿಟೇಷನ್ ನಲ್ಲಿ ಭಾರತ ಸೂಪರ್ ಪವರ್ ಆಗೋದು ಬಹಳಷ್ಟು ಅಭಿವೃದ್ಧಿ ಹೊಂದಿರುವಂತಹ ಸೂಪರ್ ಪವರ್ ನೇಷನ್ಗಳಿಗೆ ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ.
ಹಾ ಹ್ಮ್ ಹ್ಮ್ ಹೌದು.
ಹೇಗಾದ್ರೂ ಮಾಡಿ ಭಾರತದ ಈ ಅಭಿವೃದ್ಧಿಯನ್ನ, ಭಾರತದ ಈ ನಾಗಾಲೋಟವನ್ನ ಕಟ್ ಮಾಡೋದಕ್ಕೆ ಬೇಕಾದಂತಹ ಇಂಡೈರೆಕ್ಟ್ ಸಪೋರ್ಟರ್ಸ್ ನಮ್ಮ ಶತ್ರುಗಳಿಗೆ ಮಾಡ್ತಾರೆ.
ಹ್ಮ್ ಹೌದು.
ಶತ್ರುವಿನ ಶತ್ರು ಮಿತ್ರ, ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಹೋತಾ ಹೈ.
ಮಿತ್ರ, ದೋಸ್ತ್ ಹೋತಾ ಹೈ.
ಸೊ ಹೀಗಾಗಿ ಈ ಭಾರತ ಸೂಪರ್ ಪವರ್ ರಾಷ್ಟ್ರ ಆಗ್ತಾ ಇರೋದನ್ನ ತಡೆಯೋದಕ್ಕೆ ಬೇಕಾದಂತಹ ಎಲ್ಲ ಹುನ್ನಾರವನ್ನ ಸೂಪರ್ ಪವರ್ ಆಗಿರುವಂತಹ ದೇಶಗಳು ಮಾಡ್ತವೆ.
ಹೌದು.
ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ದಾಳಿಯನ್ನ ಖಂಡಿಸೋದಕ್ಕೆ, ಈ ರೀತಿಯಾದಂತಹ ದಾಳಿಯನ್ನ ಮಾಡಿರುವುದರಿಂದ ಭಾರತದ ಮೇಲೆ ಸ್ಯಾಂಕ್ಷನ್ಸ್, ನಿರ್ಬಂಧಗಳನ್ನ ಹಾಕೋದಕ್ಕೆ, ಅಥವಾ ಭಾರತದ ಒಂದು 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 ಮೊರಾಲಿಟಿ ಏನಿದೆ ಅಥವಾ
ಹ್ಮ್ ಹೌದು.